ಪಿಎಂ ಕಿಸಾನ್ ಸಮ್ಮಾನ್ ನಿಧಿಯ ಆರನೇ ವರ್ಷದ ಅಂಗವಾಗಿ ಹತ್ತೊಂಬತ್ತನೇ ಕಂತಿನ ಕಿಸಾನ್ ಸಮ್ಮಾನ್ ಸಮಾರಂಭದ ನೇರ ವೀಕ್ಷಣೆ ಮಂಡ್ಯ ತಾಲೂಕಿನ ವಿಸಿ ಫಾರಂನಲ್ಲಿ ನಡೆಯಿತು. ಕಾರ್ಯಕ್ರಮದಲ್ಲಿ ಕೇಂದ್ರದ ಉಕ್ಕು ಮತ್ತು ಬೃಹತ್ ಕೈಗಾರಿಕೆ ಸಚಿವರಾದ ಎಚ್ ಡಿ ಕುಮಾರಸ್ವಾಮಿ ಮಾತನಾಡಿ, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪಿಎಂ ಕಿಸಾನ್ ಸಮ್ಮಾನ್ ಯೋಜನೆಯಡಿಯಲ್ಲಿ ರೈತರಿಗೆ ಹತ್ತೊಂಬತ್ತನೇ ಕಂತಿನ ಹಣ ಬಿಡುಗಡೆ ಕಾರ್ಯಕ್ರಮಕ್ಕೆ ಪ್ರಧಾನಮಂತ್ರಿಗಳು ಅಧಿಕೃತವಾಗಿ ಚಾಲನೆ ನೀಡಲಿದ್ದಾರೆ. ಇನ್ನು ಇದು ಬಿಹಾರದಿಂದ ನಡೆಯುವ ನೇರ ಪ್ರಸಾರ ಕಾರ್ಯಕ್ರಮವನ್ನ ಮಂಡ್ಯದ ವಿಸಿ ಫಾರಂನಲ್ಲಿ ಆಯೋಜನೆ ಮಾಡಲಾಗಿದೆ. ಈಗಾಗಲೇ ಕಳೆದ ಆರು ವರ್ಷದಿಂದ ಕೃಷಿಕರಿಗೆ ಪ್ರೋತ್ಸಾಹ ನೀಡುವಂತಹ ನಿಟ್ಟಿನಲ್ಲಿ ವರ್ಷದಲ್ಲಿ ಮೂರು ಕಂತಿನಲ್ಲಿ ಆರು ಸಾವಿರ ಹಣದಂತೆ ಎರಡ್ ಸಾವಿರದ ಹದಿನೆಂಟರಿಂದ ಹನ್ನೊಂದು ಕೋಟಿ ರೈತರು ಅನುದಾನವನ್ನ ಪಡೆದುಕೊಂಡಿದ್ದಾರೆ. ಕರ್ನಾಟಕದಲ್ಲಿ ಹದಿನೆಂಟು ಸಾವಿರ ಕೋಟಿ ಹಣವನ್ನ ಹಾಗೂ ಮಂಡ್ಯ ಜಿಲ್ಲೆಯಲ್ಲಿ ಎರಡು ಲಕ್ಷದ ಇಪ್ಪತ್ತೆರಡು ಸಾವಿರ ಹಣದ ಸೌಲಭ್ಯವನ್ನ ಈ ಯೋಜನೆಯಿಂದ ಪಡೆದಿದ್ದಾರೆ. ರೈತರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಯೋಜನೆಯನ್ನ ಭಾರತ ಸರ್ಕಾರ ಕಾರ್ಯರೂಪಕ್ಕೆ ತರುವಲ್ಲಿ ವಿಫಲವಾಗಿದ್ದೇವೆ. ದೇಶದಲ್ಲಿ ಹಣದ ಕೊರತೆ ಇಲ್ಲ. ರೈತರ ಪರವಾಗಿ ಹಲವಾರು ಯೋಜನೆಗಳು ಮುಂದಿನ ದಿನಗಳಲ್ಲಿ ಬರಲಿದೆ. ಈ ಯೋಜನೆಗಳು ರೈತರಿಗೆ ಪ್ರಾಮಾಣಿಕವಾಗಿ ತಲುಪಬೇಕು. ರೈತರು ಲಾಭದ ನಿರೀಕ್ಷೆಯನ್ನ ಇಟ್ಟು ವ್ಯವಸಾಯ ಮಾಡುವುದಿಲ್ಲ. ಹಾಗಾಗಿ ಅವರ ಏಳಿಗೆಗೆ ಎಲ್ಲರೂ ಒಗ್ಗಟ್ಟಾಗಿ ಮುಂದೆ ಸಾಗೋಣ ಎಂದರು.
ಇವತ್ತು ಹತ್ತೊಂಬತ್ತನೇ ಕಂತಿನ ಹಣ ಬಿಡುಗಡೆ ಕಾರ್ಯಕ್ರಮ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮ ನಮ್ಮ ಮಂಡ್ಯ ಜಿಲ್ಲೆಯ ವಿ ಸಿ ಫಾರಂನಲ್ಲಿ ನಮ್ಮ ಭಾರತ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಹಲವಾರು ಸಂಶೋಧನಾ ಸಂಸ್ಥೆಗಳು, ಜಿಲ್ಲಾ ಪಂಚಾಯಿತಿ ಮತ್ತು ಕೃಷಿ ಇಲಾಖೆಯ ಆಶ್ರಯದಲ್ಲಿ ಈ ಕಾರ್ಯಕ್ರಮವನ್ನು ಇಲ್ಲಿ ಏರ್ಪಾಡು ಮಾಡಿದ್ದೇವೆ. ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತಿರ್ತಕ್ಕಂಥ ನಮ್ಮ ಮಂಡ್ಯ ಜಿಲ್ಲಾ ಆಡಳಿತದ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಡಾಕ್ಟರ್ ಕುಮಾರ್ ಅವರೇ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾಗಿರ್ತಕ್ಕಂಥ ಸಹೋದರಿ ನಂದಿನಿಯವರೇ, ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಅವರೇ, ವಿಧಾನಸಭೆಯ ಸದಸ್ಯರು ಆತ್ಮೀಯರು ಆಗಿರ್ತಕ್ಕಂಥ ಮಂಜು ಅವರೇ, ವಿಧಾನ ಪರಿಷತ್ತಿನ ಸದಸ್ಯರಾಗಿರ್ತಕ್ಕಂಥ ವಿವೇಕ್ ಅವರೇ, ಮಂಡ್ಯ ಜಿಲ್ಲೆಯ ನಗರಸಭೆಯ ಅಧ್ಯಕ್ಷ ಹಾಗೂ ಈ ಒಂದು ವೇದಿಕೆ ಮೇಲೆ ಉಪಸ್ಥಿತಕ್ಕಂಥ ನಮ್ಮ ಕೃಷಿ ಇಲಾಖೆಯ ಮತ್ತು ವಿ ಸಿ ಫಾರಂನ ಎಲ್ಲ ಹಿರಿಯ ಕಿರಿಯ ಅಧಿಕಾರಿಗಳೇ ಮತ್ತು ಎಲ್ಲ ನನ್ನ ಆತ್ಮೀಯ ರೈತ ಬಂಧುಗಳೇ, ಇಲ್ಲಿ ನಾನೇನು ದೊಡ್ಡ ಮಟ್ಟದ ಭಾಷಣ ಮಾಡ್ತಕ್ಕಂಥದ್ದು ಅವಶ್ಯಕತೆ ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಈಗಾಗಲೇ ಪ್ರಧಾನಮಂತ್ರಿಗಳು ಎರಡು ಸಾವಿರದ ಹದಿನೆಂಟನೇ ಇಸ್ವಿಯಿಂದ ಈ ಒಂದು ಕಿಸಾನ್ ಸಮ್ಮಾನ್ ಕಾರ್ಯಕ್ರಮವನ್ನು ಪ್ರತಿ ವರ್ಷ ರೈತರ ಒಂದು ಕೃಷಿ ಚಟುವಟಿಕೆ ಚಟುವಟಿಕೆಗಳಿಗೆ ಪ್ರೋತ್ಸಾಹ ಕೊಡಲಿಕ್ಕೆ ವರ್ಷದಲ್ಲಿ ಮೂರು ಕಂತುಗಳು ಎರಡು ಸಾವಿರ ರೂಪಾಯಿ ಥರ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಅಂತಂದರು. ಆರು ಸಾವಿರ ರೂಪಾಯಿಗಳನ್ನು ಪ್ರತಿ ವರ್ಷ ನಮ್ಮ ರೈತರಿಗೆ ಕೃಷಿ ಚಟುವಟಿಕೆಯಲ್ಲಿ ಪ್ರೋತ್ಸಾಹ ಕೊಡ್ತಕ್ಕಂಥ ಯೋಜನೆಯನ್ನು ತಂದಿದ್ದಾರೆ. ಇವತ್ತು ಹತ್ತೊಂಬತ್ತನೇ ಕಂತಿನ ಕಾರ್ಯಕ್ರಮ ಏನಿದೆ, ಈ ಹತ್ತೊಂಬತ್ತನೇ ಕಂತಿನಲ್ಲಿ.
ನಂತರ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ನೇರ ಪ್ರಸಾರ ಕಾರ್ಯಕ್ರಮದ ವೀಕ್ಷಣೆಯನ್ನ ಕೇಂದ್ರ ಸಚಿವರು, ಜಿಲ್ಲಾ ಮಟ್ಟದ ಅಧಿಕಾರಿಗಳು, ಕೃಷಿ ಅಧಿಕಾರಿಗಳು ಹಾಗೂ ರೈತರು ಮಾಡಿದರು. ವೇದಿಕೆಯಲ್ಲಿ ಶಾಸಕ ಎಚ್ ಡಿ ಮಂಜು, ವಿಧಾನ ಪರಿಷತ್ ಸದಸ್ಯ ವಿವೇಕಾನಂದ, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ನಂದಿನಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ರಾಜ್ಯದ ನಗರ ಸ್ಥಳೀಯ ಸಂಸ್ಥೆಗಳ ವ್ಯಾಪ್ತಿಯಲ್ಲಿ ಬಾಕಿ ಇರುವ ಎಲ್ಲ ಆಸ್ತಿಗಳಿಗೆ ಮೂರು ತಿಂಗಳ ಒಳಗಾಗಿ ಈ ಖಾತಾ ನೀಡಲು ಅಭಿಯಾನ ಕೈಗೊಂಡಿದ್ದು, ಅಭಿಯಾನವನ್ನು ಮಂಡ್ಯ ನಗರ ವ್ಯಾಪ್ತಿಯ ಜನರು ಸದ್ಬಳಕೆ ಮಾಡಿಕೊಳ್ಳಬೇಕೆಂದು ಶಾಸಕ ಪಿ ರವಿಕುಮಾರ್ ಗೌಡ ತಿಳಿಸಿದರು. ನಗರದ ನಗರಸಭೆ ಸಭಾಂಗಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮಂಡ್ಯ ನಗರ ವ್ಯಾಪ್ತಿಯಲ್ಲಿ ನಿವೇಶನ, ಮನೆಯ ಆಸ್ತಿ ಹೊಂದಿರುವವರು ದಾಖಲೆ ಸಮೇತ ಪುರಸಭೆ ಕಚೇರಿಗೆ ತೆರಳಿ ಅರ್ಜಿ ಸಲ್ಲಿಸಿದರೆ ಕೂಡಲೇ ಈ ಖಾತಾ ಮಾಡಿಕೊಡುವ ವ್ಯವಸ್ಥೆ ಕಲ್ಪಿಸಲಾಗಿದ್ದು, ಜನರು ಸದ್ಬಳಕೆ ಮಾಡಿಕೊಳ್ಳಬೇಕು ಎಂದರು. ಮೂರು ತಿಂಗಳ ಕಾಲ ಖಾತೆ ಅಭಿಯಾನ ಹಮ್ಮಿಕೊಳ್ಳಲಾಗಿದೆ. ಖಾತೆ ಮಾಡಲು ನೇರವಾಗಿ ಸಾರ್ವಜನಿಕರೇ ಪುರಸಭೆ ಕಚೇರಿಗೆ ತೆರಳಿ ದಾಖಲೆಗಳನ್ನು ಸಲ್ಲಿಸಿ ಈ ಖಾತಾ ಪಡೆದುಕೊಳ್ಳಬೇಕು. ಪ್ರತಿ ವಾರ್ಡಿನಲ್ಲಿ ಈ ಖಾತಾ ಕುರಿತು ವಾರ್ಡ್ ಸದಸ್ಯರ ನೇತೃತ್ವದಲ್ಲಿ ಜಾಗೃತಿ ಅಭಿಯಾನ ಮೂಡಿಸಲಾಗುವುದು ಎಂದರು.
ಇವತ್ತು ಬಹಳ ವರ್ಷಗಳಿಂದ ಮಂಡ್ಯ ನಗರದ ಜನತೆಗೆ ಖಾತಾ ಈ ಖಾತಾ ತೊಂದರೆಯನ್ನು ಅನುಭವಿಸ್ತಿದ್ದನ್ನು ನೋಡಿ ನಮ್ಮ ಸರ್ಕಾರದ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ಈ ಖಾತೆಯನ್ನು ಕೊಡಬೇಕು ಅಂತೇಳಿ ಒಂದು ಜಾಗತಿಕವಾದ ಒಂದು ಮೂರು ತಿಂಗಳಲ್ಲಿ ಈ ಖಾತಾವನ್ನು ಕೊಡುವಂಥ ಇದನ್ನು ಆರ್ಡ್ರ್ ಮಾಡಿದರೆ ಅವ್ರಿಗೆ ನಮ್ಮ ಮಂಡ್ಯ ನಗರಸಭೆಯ ಈ ಸಮಸ್ತ ನಾಗರಿಕರು ಮತ್ತು ಚುನಾಯಿತ ಪ್ರತಿನಿಧಿಗಳು ಅಧ್ಯಕ್ಷರ ಪರವಾಗಿ ವೈಯಕ್ತಿಕವಾಗಿ ಅವರಿಗೆ ಧನ್ಯವಾದಗಳನ್ನು ಹೇಳ್ತೀವಿ. ಇವತ್ತು ಒಂದು ಅಂದಾಜಿನ ಪ್ರಕಾರ ಮಂಡ್ಯ ನಗರದಲ್ಲಿ ಹದಿನೆಂಟರಿಂದ ಇಪ್ಪತ್ತು ಸಾವಿರ ನಿವೇಶನಗಳಿಗೆ ಈ ಖಾತಾ ಬ್ಯಾಲೆನ್ಸ್ ಇದೆ. ಇನ್ನು ಅವ್ರಿಗೆ ಈ ಖಾತಾವನ್ನು ಮಾಡಬೇಕು. ಈಗಾಗಲೇ ನಮ್ಮ ನಗರಸಭೆ ವಿವಿಧ ಹಂತಗಳಲ್ಲಿ ಒಂಬತ್ತು ವರ್ಷದಲ್ಲಿ ಇಪ್ಪತ್ತು ಲಕ್ಷದ ಐವತ್ತೊಂಬತ್ತು ಸಾವಿರ ಈ ಖಾತೆಗಳಿಗೆ ಆಸ್ತಿಗೆ ಈ ಖಾತೆಯನ್ನು ಮಾಡಿಕೊಟ್ಟಿದೆ. ಇನ್ನೂ ಇಪ್ಪತ್ತು ಲಕ್ಷ ಬಾಕಿ ಇದೆ. ಅದನ್ನು ಕಳೆದ ಹತ್ತನೇ ತಾರೀಕಿಂದ ಆರಂಭ ಮಾಡಿ ಇನ್ನು ಮುಂದಿನ ಮೂರು ತಿಂಗಳ ಒಳಗಡೆ ನಾವು ಅಧಿಕೃತವಾಗಿ ಅನಧಿಕೃತವಾಗಿ ರೆವಿನ್ಯೂದಲ್ಲಿ ಯಾರ್ಯಾರು ಮನೆ ಕಟ್ಕೊಂಡಿದ್ದಾರೆ ಅವರು ಈ ಖಾತವನ್ನು ನಮ್ಮ ನಗರಸಭೆಯಲ್ಲಿ ಪಡ್ಕೊಳ್ಬೋದು. ಅದಕ್ಕೆ ಈಗ ನಾವು ಒಂದು ಎಂಟೆಂಟು ವಾರ್ಡ್ಗೆ ಒಬ್ಬೊಬ್ಬ ರೆವಿನ್ಯೂ ಇನ್ಸ್ಪೆಕ್ಟರ್ಗಳಿಗೆ ಉಸ್ತುವಾರಿಯನ್ನು ಕೊಡ್ತಾಯಿದ್ದೀವಿ. ಒಟ್ಟು ನಾಲ್ಕು ಜನ ಮೂವತ್ತೈದು ವಾರ್ಡ್ಗೆಯಿಂದ ನಾಲ್ಕು ಜನ ರೆವಿನ್ಯೂ ಇನ್ಸ್ಪೆಕ್ಟರ್ಗಳನ್ನು ಉಸ್ತುವಾರಿಯಲ್ಲಿ ಪ್ರತಿ ಮನೆಗೂ ಪಾಂಪ್ಲೆಟ್ ಮುಖಾಂತರ, ವಾಟ್ಸಪ್ ಮುಖಾಂತರ, ಮತ್ತು ಜಾಹೀರಾತು ಮಾಡೋ ಮುಖಾಂತರ, ಫ್ಲೆಕ್ಸ್ ಹಾಕೋ ಮುಖಾಂತರ, ಮತ್ತು ಪ್ರತಿ ಆಟೋದಲ್ಲೂ ಕೂಡ ಅವ್ರಿಗೆ ಜಾಗೃತಿಯನ್ನು ಮೂಡಿಸ್ತೀವಿ. ಮೂರು ತಿಂಗಳು ಒಳಗಡೆ ಬಂದು ಈ ಖಾತವನ್ನು ಮಾಡ್ಕೊಳ್ಳಿ. ಈ ಖಾತಾ ಎಲ್ರಿಗೂ ಆಸ್ತಿಗೆ ಅಮೂಲ್ಯವಾದದ್ದು. ಮತ್ತು ಸರ್ಕಾರಿ ಜಾಗ, ಮುನ್ಸಿಪಾಲ್ ಜಾಗ, ಸರ್ಕಾರಿ ಜಾಗ ಹೊರತುಪಡಿಸಿ ಎಲ್ಲ ಆಸ್ತಿಗಳಿಗೂ ಈ ಖಾತವನ್ನು ಮಾಡಿಕೊಡ್ತಾಯಿದ್ದೀವಿ. ಏನೇನು ಸಮಸ್ಯೆಗಳಿದೆ ಅದನ್ನೆಲ್ಲ ಬಗೆಹರಿಸಿ ಮಾಡಿಕೊಡ್ತೀವಿ. ಇದರ ಸದುಪಯೋಗವನ್ನು ಸಾರ್ವಜನಿಕರು ಪಡೆದುಕೊಳ್ಳಬೇಕು. ಇದನ್ನು ವಾರ್ಪುಟ್ ಮಾದರಿಯಲ್ಲಿ ಮೂರು ತಿಂಗಳೊಳಗಡೆ ಪ್ರತಿ ವಾರ್ಡಿನ ಪ್ರತಿ ಮನೆ ಮನೆಗಳಿಗೂ ನಮ್ಮ ನಗರಸಭಾ ಸಿಬ್ಬಂದಿಗಳು ತಲುಪಿ ಅವರಿಗೆ ಈ ಖಾತವನ್ನು ಮಾಡಿಕೊಡುವಂಥ ಜವಾಬ್ದಾರಿ ನಮ್ಮ ಮೇಲಿದೆ. ಸರ್ಕಾರ ತಂದಿರುವಂಥ ಈ ನಿಯಮವನ್ನು ಸದುಪಯೋಗ ಪಡಿಸ್ಕೊಂಡು ಮಂಡ್ಯ ನಗರದ ಸಮಸ್ತರಿಗೂ ಈ ಖಾತವನ್ನು ಮಾಡಿಕೊಡ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ನಗರಸಭಾ ಅಧ್ಯಕ್ಷ ಎಂವಿ ನಾಗೇಶ್, ಉಪಾಧ್ಯಕ್ಷ ಅರುಣ್ ಕುಮಾರ್, ಮಾಜಿ ಅಧ್ಯಕ್ಷ ಎಚ್ಎಸ್ ಮಂಜು, ಮುಡಾ ಅಧ್ಯಕ್ಷ ನಹೀಂ, ಪೌರಾಯುಕ್ತರಾದ ಪಂಪಾಶ್ರೀ, ನಗರಸಭಾ ಸದಸ್ಯರುಗಳು, ನಾಮನಿರ್ದೇಶಕರುಗಳು ಹಾಜರಿದ್ದರು. ಮನೆಗಳ ಬೀಗ ಮುರಿದು ಕಳ್ಳತನ ಮಾಡ್ತಾ ಇದ್ದ ಆರೋಪಿಯೋರ್ವನನ್ನ ಬಂಧಿಸಿ ಆತನಿಂದ ನೂರ ಎಪ್ಪತ್ತೊಂಬತ್ತು ಗ್ರಾಂ ಚಿನ್ನ, ಎರಡೂವರೆ ಕೆಜಿ ಬೆಳ್ಳಿ ಪದಾರ್ಥಗಳು ಹಾಗೂ ಕೃತ್ಯಕ್ಕೆ ಬಳಸಿದ ಬೈಕ್ ಸೇರಿದಂತೆ ಹದಿನೇಳು ಪಾಯಿಂಟ್ ಒಂಬತ್ತು ಎರಡು ಲಕ್ಷ ರೂಪಾಯಿ ಮೌಲ್ಯದ ವಸ್ತುಗಳನ್ನು ಹಲಗೂರು ವ್ಯಾಪ್ತಿಯ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ ಅಂತ ಜಿಲ್ಲಾ ಆರಕ್ಷಕ ಅಧೀಕ್ಷಕ ಮಲ್ಲಿಕಾರ್ಜುನ ಬಾಲದಂಡಿ ತಿಳಿಸಿದರು. ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಅವರು, ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನ ಭೈರಾಪಟ್ಟಣ ಗ್ರಾಮದ ನಲವತ್ತು ವರ್ಷದ ಕೆ ಪ್ರಸನ್ನ ಬಂಧಿತ ಆರೋಪಿ. ಈತ ಹಲಗೂರು, ಬೆಳಕವಾಡಿ ಮತ್ತು ಕಿರುಗಾವಲಿನಲ್ಲಿ ನಡೆದಂತಹ ಕಳ್ಳತನ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದ ಅಂತ ತಿಳಿಸಿದರು. ಹಂದಿ ಮಾಂಸ ವ್ಯಾಪಾರ ಮಾಡಿಕೊಂಡು ಜೀವನ ನಡೆಸ್ತಾ ಇದ್ದ ಈತ ಕೆ ಪ್ರಸನ್ನ ರಾತ್ರಿ ವೇಳೆ ಬೀಗ ಹಾಕಿರುವ ಮನೆಗಳನ್ನ ಟಾರ್ಗೆಟ್ ಮಾಡಿಕೊಂಡು ಮನೆಗೆ ನುಗ್ಗಿ ಕಳ್ಳತನ ನಡೆಸ್ತಾ ಇದ್ದ. ಇನ್ನು ಈತನನ್ನ ಬಂಧಿಸಿ ವಿಚಾರಣೆಗೆ ಒಳಪಡಿಸಿದ ಬಳಿಕ ತಾಲೂಕಿನ ವಿವಿಧೆಡೆ ಒಟ್ಟಾರೆ ಒಂಬತ್ತು ಕಳ್ಳತನ ಪ್ರಕರಣದಲ್ಲಿ ಭಾಗಿಯಾಗಿರುವುದು ಕಂಡುಬಂದಿದೆ ಅಂತ ತಿಳಿಸಿದ್ರು. ಇನ್ನು ಸರಗಳ್ಳರ ಬಂಧನವಾಗಿದ್ದು ಇನ್ನೂರ ಎಂಬತ್ತಾರು ಗ್ರಾಂ ಚಿನ್ನದ ಒಡವೆ ವಶಪಡಿಸಿಕೊಂಡಿದ್ದು, ಇಬ್ಬರು ಸರಗಳ್ಳರನ್ನ ಬಂಧಿಸಿರುವ ಪೊಲೀಸರು ಬಂಧಿತರಿಂದ ಇನ್ನೂರ ಎಂಬತ್ತಾರು ಗ್ರಾಂ ತೂಕದ ಚಿನ್ನದ ಒಡವೆಗಳು, ಒಂದು ಅಪಾಚಿ ಬೈಕ್ ಸೇರಿದಂತೆ ಇಪ್ಪತ್ನಾಲ್ಕು ಪಾಯಿಂಟ್ ಎರಡು ಸೊನ್ನೆ ಲಕ್ಷ ರೂಪಾಯಿ ಮೌಲ್ಯದ ವಸ್ತುಗಳನ್ನು ಹಲಗೂರು ವ್ಯಾಪ್ತಿಯ ವಶಕ್ಕೆ ಪಡೆದುಕೊಂಡಿದ್ದಾರೆ. ಮೈಸೂರು ಜಿಲ್ಲೆ ಟಿ ನರಸೀಪುರದ ಶೃಂಗಾರ್ ಮತ್ತು ಬೆಂಗಳೂರಿನ ಸುಂಕದಕಟ್ಟೆ ವಾಸಿ ಎಸ್ ಚೇತನ್ ಬಂಧಿತ ಆರೋಪಿಗಳು. ಸಿನಿಮಾಗಳಲ್ಲಿ ಸಾಹಸ ಕಲಾವಿದನಾಗಿ ಪಾತ್ರ ಮಾಡ್ತಾ ಇದ್ದ ಎಸ್ ಶೃಂಗಾರ್ ಮತ್ತು ಆತನ ಸ್ನೇಹಿತ ಚೇತನ್ ಇಬ್ಬರು ಸೇರಿ ಮೈಸೂರಿನ ನಜರ್ಬಾದ್, ಲಕ್ಷ್ಮೀಪುರಂ, ಆಲನಹಳ್ಳಿ, ವರುಣ, ಕುವೆಂಪುನಗರ, ಮಂಡ್ಯ ಗ್ರಾಮಾಂತರ ಹಾಗೂ ಬೆಳಕವಾಡಿ ಪೊಲೀಸ್ ಠಾಣಾ ವ್ಯಾಪ್ತಿ ಸೇರಿದಂತೆ ಎಂಟು ಕಡೆ ಇನ್ನೂರ ಎಂಬತ್ತಾರು ಗ್ರಾಂ ತೂಕದ ಚಿನ್ನದ ಒಡವೆಗಳನ್ನು ಕಳವು ಮಾಡಿದ್ರು. ಮೇಲಿನ ಎರಡು ಪ್ರಕರಣಗಳನ್ನು ಮಳವಳ್ಳಿ ಡಿವೈಎಸ್ಪಿ ವಿ ಕೃಷ್ಣಪ್ಪ ಮಾರ್ಗದರ್ಶನದಲ್ಲಿ ಹಲಗೂರು ವೃತ್ತ ನಿರೀಕ್ಷಕ ಬಿಎಸ್ ಶ್ರೀಧರ್, ಕಿರುಗಾವಲು ಠಾಣೆ ಪಿಎಸ್ಐ ರವಿಕುಮಾರ್, ಬೆಳಕವಾಡಿ ಠಾಣೆಯ ಪಿಎಸ್ಐ ಬಿವಿ ಪ್ರಕಾಶ್ ಮತ್ತು ಸಿಬ್ಬಂದಿ ಭೇದಿಸಿ ಆರೋಪಿಗಳನ್ನು ಪತ್ತೆ ಹಚ್ಚಿದ್ದಾರೆ. ಪೊಲೀಸ್ ಅಧಿಕಾರಿಗಳು ಮತ್ತು ಸಿಬ್ಬಂದಿಯ ಈ ಕಾರ್ಯವನ್ನ ಜಿಲ್ಲಾ ಆರಕ್ಷಕ ಅಧೀಕ್ಷಕ ಮಲ್ಲಿಕಾರ್ಜುನ ಬಾಲದಂಡಿ ಶ್ಲಾಘಿಸಿದ್ದಾರೆ.
ಮಂಡ್ಯ ಜಿಲ್ಲೆಯ ಮಳವಳ್ಳಿ ಉಪವಿಭಾಗ ವ್ಯಾಪ್ತಿಯಲ್ಲಿ ಕಳೆದ ಒಂದು ವಾರದಲ್ಲಿ ಎರಡು ಪ್ರಮುಖ ಪ್ರಕರಣಗಳಲ್ಲಿ ಆರೋಪಿತರನ್ನು ಬಂಧಿಸಿ ಅವರಿಂದ ಒಟ್ಟು ನಲವತ್ತೆರಡು ಲಕ್ಷ ಮೌಲ್ಯದ ನಾನ್ನೂರ ಅರವತ್ತು ಗ್ರಾಂ ಚಿನ್ನ ಸೇರಿದಂತೆ ವಿವಿಧ ಮಟೀರಿಯಲ್ಗಳನ್ನು ಅವರಿಂದ ರಿಕವರಿ ಮಾಡಿಕೊಂಡ ಬಗ್ಗೆ ಈಗಾಗಲೇ ನಾವು ಮಾಹಿತಿಯನ್ನು ಕೊಡಲಿಕ್ಕೆ ತಮ್ಮನ್ನೆಲ್ಲ ಕರೆದಿದ್ದೀವಿ. ಮುಖ್ಯವಾಗಿ Malavalli D Y S P Krishnappa ಅವರ ಒಂದು ಮಾರ್ಗದರ್ಶನದಲ್ಲಿ ಹಲಗೂರು ಒಂದು ವೃತ್ತದಲ್ಲಿ ಸಿ ಪಿ ಐ ಶ್ರೀಧರ್ ಮತ್ತು ಕಿರ್ಗಾವಲು ಪೊಲೀಸ್ ಠಾಣೆಯ ಪಿ ಎಸ್ ಐ ರವಿಕುಮಾರ್ ಅವರ ತಂಡ ಸತತವಾಗಿ ಆರೋಪಿಗಳ ಒಂದು ಪತ್ತೆಗಾಗಿ ಕಾರ್ಯಾಚರಣೆ ನಡೆಸಿ ಒಟ್ಟು ಎರಡು ಪ್ರಕರಣಗಳು, ಒಂದು ಚೈನ್ ಸ್ನ್ಯಾಚಿಂಗ್ ಪ್ರಕರಣ ಮತ್ತು ಇನ್ನೊಂದು ರಾತ್ರಿ ಕಳ್ಳತನ ಪ್ರಕರಣಗಳು. ಈ ಚೈನ್ ಸ್ನ್ಯಾಚಿಂಗ್ ಪ್ರಕರಣದಲ್ಲಿ ಒಟ್ಟು ಇಬ್ಬರು ಆರೋಪಿತರನ್ನು ಪತ್ತೆ ಮಾಡಿ ಅವರಿಂದ ಒಟ್ಟು
ಎಂಟು ಎಂಟು ಕೇಸ್.
ಎಂಟು ಪ್ರಕರಣಗಳಿಗೆ ಬೇಕಾದ ಒಂದು ಏನು ಕಳುವಾದ ಮಾಲನ್ನು ಸಹಿತ ಅವರನ್ನು ರಿಕವರಿ ಮಾಡಿದ್ದಾರೆ. ಒಟ್ಟು ಇನ್ನೂರ ಎಂಬತ್ತಾರು ಗ್ರಾಮದಷ್ಟು ಚಿನ್ನದ ಒಡವೆಗಳು ಮತ್ತು ಒಂದು ಬೈಕನ್ನು ಅವರಿಂದ ವಶಪಡಿಸಿಕೊಂಡು ಒಟ್ಟು ಮೌಲ್ಯ ಇಪ್ಪತ್ನಾಲ್ಕು ಲಕ್ಷದಷ್ಟು ಒಂದು ಬೆಲೆ ಬಾಳುವ ಆಭರಣಗಳನ್ನು ಅವರಿಂದ ವಶಪಡಿಸಿಕೊಂಡಿದ್ದಾರೆ. ಈ ಇಬ್ಬರು ಆರೋಪಿತರಲ್ಲಿ ಒಬ್ಬ ಆರೋಪಿತ ಟಿ ನರಸೀಪುರ ಕಡೆಯವನು, ಇನ್ನೊಬ್ಬ ಆರೋಪಿತ ಮಂಡ್ಯ ತಾಲೂಕಿನವರು. ಈ ಆರೋಪಿತರೆಲ್ಲರೂ ಸೇರಿಕೊಂಡು ಬೈಕ್ನಲ್ಲಿ ಯಾರಾದರೂ ಒಂದು ವಿಕ್ಟಿಮ್ ಪರಮೇಶ್ ಮತ್ತು ಅವರ ಹೆಂಡತಿ ಒಂದು ಸಲ ಒಂದು ಬೈಕ್ನಲ್ಲಿ ಹೋಗ್ತಾ ಇರುವಾಗ ಇವರು ಬೈಕನ್ನು ಇನ್ನೊಂದು ಬೈಕ್ನಲ್ಲಿ ಇವರು ಬಂದು ಅವರ ಕ ಅವರ ಕ ಅವರ ಹೆಂಡತಿ ಹಿಂದೆ ಕೂತವರ ಒಂದು ಕತ್ತಿನಲ್ಲಿದ್ದ ಒಂದು ನೆಕ್ಲೆಸ್ ಮತ್ತು ಒಂದು ಮಾಂಗಲ್ಯದ ಸರವನ್ನು ಕಿತ್ಕೊಂಡು ಹೋಗಿರ್ತಾರೆ. ಈ ಸಂಬಂಧಪಟ್ಟಂತೆ ಕಿರುಗಾವಲು ಪೊಲೀಸ್ ಠಾಣೆಯಲ್ಲಿ, ಬೆಳಕವಾಡಿ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗಿರ್ತದೆ. ಈ ಹಿನ್ನೆಲೆಯಲ್ಲಿ ಇವರನ್ನು ನಾವು ವಶಕ್ಕೆ ಪಡೆದುಕೊಂಡು ವಿಚಾರಣೆ ಮಾಡಲಾಗಿ ಇವರು ಇನ್ನೂ ಒಂದು ಏಳು ಪ್ರಕರಣದಲ್ಲಿ ಬೇಕಾದ ಒಂದು ಕಳ್ಳತನಗಳನ್ನು, ಇದು ರಾಬರಿಗಳನ್ನು ಮಾಡಿದ ಬಗ್ಗೆ ನಮಗೆ ತನಿಖೆಯಲ್ಲಿ ಗೊತ್ತಾಗಿದೆ. ಒಟ್ಟು ಆರು ಪ್ರಕರಣ ಮೈಸೂರು ಸಿಟಿಗೆ ಸೇರಿರುವಂಥದ್ದು. ನಜರ್ಬಾದ್, ಲಕ್ಷ್ಮೀಪುರಂ, ಆಲನಹಳ್ಳಿ, ವರ್ಣ, ಕುವೆಂಪು ನಗರ ಹೀಗೆ ಐದು ಠಾಣೆಗಳಿಂದ ಒಟ್ಟು ಆರು ಪ್ರಕರಣಗಳಲ್ಲಿ ಅಲ್ಲಿ ಅವರು ಬೇಕಾಗಿದ್ದರು. ಅದರ ಜೊತೆಗೆ ನಮ್ಮ ಟ ಮಂಡ್ಯ ಜಿಲ್ಲೆಯ ಬೆಳಕವಾಡಿ ಮತ್ತು ಮಂಡ್ಯ ಗ್ರಾಮಾಂತರ ಠಾಣೆ ಎರಡು ಪ್ರಕರಣ ಸೇರಿ ಒಟ್ಟು ಎಂಟು ಪ್ರಕರಣಗಳಲ್ಲಿ ಇವರು ಆರೋಪಿತರಾಗಿರ್ತಾರೆ. ಇದರಲ್ಲಿ ಪ್ರಮುಖ ಆರೋಪಿ ಚೇತನ್ ಅಂತೇಳಿ, ಈತ ಟಿ ನರಸೀಪುರದವನು. ಇವತ್ತು ಮೊದಲೊಂದು ಜಿಮ್ ನಡೆಸ್ತಾ ಇರ್ತಾನೆ. ಅದರಲ್ಲಿ ಲಾಸ್ ಆಗಿದ್ರಿಂದ ಆತ ಕೃತ್ಯಕ್ಕೆ ಇಳಿದಿದ್ದಾನಂತೇಳಿ ಒಂದು ಮಾಹಿತಿ ಇದೆ. ಆತನ ಜೊತೆ ಇನ್ನೂ ಇನ್ನೊಬ್ಬನು ಚೇತನ್ ಅನ್ನೋನು ಸೇರಿಕೊಂಡು ಒಟ್ಟು ಇವರು ಈ ಒಂದು ಕೃತ್ಯನ ಎಸಗಿದ್ದಾರೆ. ಅದೇ ರೀತಿ ಇನ್ನೊಂದು ಪ್ರಕರಣದಲ್ಲಿ ಈಗಾಗಲೇ ನಾವು ಕಳೆದ ತಿಂಗಳು ಒಬ್ಬ ರಾತ್ರಿ ಕಳ್ಳತನ ಮಾಡುತ್ತಿದ್ದ ಒಬ್ಬ ಆರೋಪಿ ಅನಂತ್ ಎಂಬಾತನನ್ನು ನಾವು ಅರೆಸ್ಟ್ ಮಾಡಿ ಅವನ ಕಡೆಯಿಂದ ಸುಮಾರು ಆರುನೂರಕ್ಕೂ ಹೆಚ್ಚು ಗ್ರಾಮ್ನ ಬಂಗಾರದ ಸಾಮಾನುಗಳನ್ನು ರಿಕವರಿ ಮಾಡಲಾಗಿತ್ತು. ಒಟ್ಟು ಐದು ಕೇಸ್ಗಳಲ್ಲಿ ಆತನನ್ನು ದಸ್ತಗಿರಿ ಕ್ರಮವನ್ನು ನಾವು ಜರುಗಿಸಿದ್ವಿ. ಆತ ನಂತರ ಆತನ ಜೊತೆ ಇನ್ನೊಬ್ಬ ಆರೋಪಿ ಆವಾಗ ಪರಾರಿಯಾಗಿದ್ದ, ಸಿಕ್ಕಿರಲಿಲ್ಲ. ಆತನನ್ನು ಸಹಿತ ನಮ್ಮ ತಂಡ ಅರೆಸ್ಟ್ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಪ್ರಸನ್ನ ಅಂತೇಳಿ ಆತ ಕಂಚನಹಳ್ಳಿ ಕೃಷ್ಣ ಅಂತೇಳಿ ಕರೀತಾರೆ ಆತನಿಗೆ, ಬೈರಾಪಟ್ಟಣದವನು. ಆತನನ್ನು ನಾವು ಅರೆಸ್ಟ್ ಮಾಡಿ ಆತನಿಂದ ಒಟ್ಟು ನಾಲ್ಕು ಪ್ರಕರಣಗಳಿಗೆ ಬೇಕಾದ ಇದನ್ನು ಒಟ್ಟು ನೂರ ಎಪ್ಪತ್ತೊಂಬತ್ತು ಗ್ರಾಮದಷ್ಟು ಚಿನ್ನದ ಒಡವೆಗಳನ್ನು ಆತನಿಂದ ಮತ್ತು ಎರಡೂವರೆ ಕೆ ಜಿಯಷ್ಟು ಬೆಳ್ಳಿ ಆಭರಣಗಳನ್ನು ಆತನಿಂದ ವಶಪಡಿಸಿಕೊಳ್ಳುವಲ್ಲಿ ನಮ್ಮ ತಂಡ ಯಶಸ್ವಿಯಾಗಿದೆ. ಒಟ್ಟಾರೆಯಾಗಿ ಈ ಒಂದು ಪ್ರಕರಣದಲ್ಲಿ ಹಲಗೂರು ಸಿ ಪಿ I Sridhar ಮತ್ತು ಕಿರಗಾಲು ಠಾಣೆಯ inspector P S I Ravikumar ಮತ್ತು ಹಲಗೂರು ಠಾಣೆಯ ಪಿ ಎಸ್ ಐ ಲೋಕೇಶ್ ಮತ್ತು ಸಿಬ್ಬಂದಿಯವರಾದ ರಿಯಾಜ್ ಪಾಷಾ, ಪ್ರಭುಸ್ವಾಮಿ, ನಾಗೇಂದ್ರ, ಕೃಷ್ಣಮೂರ್ತಿ, ಜಯಕುಮಾರ್, ಸಿದ್ದರಾಜು, ಶ್ರೀನಿವಾಸ್, ಮಧುಕಿರಣ, ಶಿವಕುಮಾರ ಮತ್ತು ರವಿಕಿರಣ, ಲೋಕೇಶ ಇವರೆಲ್ಲರೂ ಸೇರಿ ಈ ಒಂದು ಪ್ರಕರಣಗಳನ್ನು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದಾರೆ. ಅವರಿಗೆ ನಮ್ಮ ಜಿಲ್ಲಾ ಪೊಲೀಸ್ ವತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ಸುದ್ದಿಗೋಷ್ಠಿಯಲ್ಲಿ ಎಎಸ್ಪಿಗಳಾದ ಸಿಎ ತಿಮ್ಮಯ್ಯ, ಗಂಗಾಧರ ಸ್ವಾಮಿ ಇತರರು ಹಾಜರಿದ್ದರು. ಕನ್ನಡ ರಕ್ಷಣಾ ವೇದಿಕೆ ಎಚ್ ಶಿವರಾಮೇಗೌಡ ಬಣದ ಮಂಡ್ಯ ಜಿಲ್ಲಾಧ್ಯಕ್ಷ ಎಚ್ ಡಿ ಜಯರಾಮ್ ನೇತೃತ್ವದಲ್ಲಿ ಬೆಳಗಾವಿಯಲ್ಲಿ ಕೆಎಸ್ಆರ್ಟಿಸಿ ಕಂಡಕ್ಟರ್ ಮೇಲಿನ ಹಲ್ಲೆಯನ್ನು ಖಂಡಿಸಿ ಮಂಡ್ಯದ ಡಿಸಿ ಕಚೇರಿಯ ಗಾಂಧಿ ಪ್ರತಿಮೆ ಬಳಿ ಬಾಯಿಗೆ ಕಪ್ಪು ಪಟ್ಟಿ ಕಟ್ಟಿಕೊಂಡು ಮೌನ ಪ್ರತಿಭಟನೆ ನಡೆಸಲಾಯಿತು. ಕನ್ನಡ ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷ ಎಚ್ ಡಿ ಜಯರಾಮ್ ಮಾತನಾಡಿ, ಕನ್ನಡಿಗರು ಕನ್ನಡ ಭಾಷೆ ಮೇಲೆ ಹಲ್ಲೆ ಮಾಡಿರುವ ಮರಾಠಿಗರು ಶಿವಸೇನೆ ಮೇಲೆ ಕ್ರಮ ಕೈಗೊಳ್ಳಬೇಕು, ಬಸ್ ಕಂಡಕ್ಟರ್ ಮೇಲೆ ಕೇಸ್ ವಾಪಸ್ ಪಡಿಬೇಕು, ರಾಜ್ಯ ಸರ್ಕಾರ ಸೂಕ್ತ ಕ್ರಮ ವಹಿಸಬೇಕು, ಕಡ್ಡಾಯವಾಗಿ ಕನ್ನಡ ಭಾಷೆ ನಮ್ಮ ರಾಜ್ಯದಲ್ಲಿ ಆದ್ಯತೆ ಕೊಡಬೇಕು. ಇದೇ ರೀತಿ ಶಿವಸೇನೆ ಮರಾಠಿಗರು ಪುಂಡಾಟ ಮೆರೆದ್ರೆ ನಾವು ಕೂಡ ಉಗ್ರ ಹೋರಾಟ ಮಾಡಬೇಕಾಗತ್ತೆ. ನಮ್ಮ ಭಾಷೆ, ನೀರು, ನೆಲ ಬೇಕು, ಕನ್ನಡ ಭಾಷೆ ಬೇಡವಾ? ತಕ್ಷಣವೇ ಕನ್ನಡ ಭಾಷೆಯನ್ನ ಎಲ್ಲರೂ ಬಳಸಬೇಕು. ಕನ್ನಡಿಗರ ಮೇಲಿನ ಪುಂಡಾಟಿಕೆ ಬಿಟ್ಟು ಮರಾಠಿಗರಿಗೆ ಎಚ್ಚರಿಕೆ ನೀಡಿದರು.
ಕನ್ನಡ ಕನ್ನಡ ಭಾಷೆ ಮೇಲೆ ಗದಾಪ್ರಹಾರ ಮಾಡಲು ಹೊರಟಿರ್ತಕ್ಕಂಥ ಎಂ ಇ ಎಸ್ ಮರಾಠಿಗರು ಶಿವಸೇನಿಗರ ಮೇಲೆ ಕರ್ನಾಟಕ ಸರ್ಕಾರ ಸೂಕ್ತವಾದಂಥ ಕ್ರಮವನ್ನು, ಗಡಿಪಾರು ಮಾಡುವಂಥ ಕ್ರಮವನ್ನು, ಮತ್ತು ಏನು ಪೋಸ್ಕೋ ಕಾಯ್ದೆ ಅಡಿನಲ್ಲಿ ದೂರು ದಾಖಲು ಮಾಡಿರ್ತಕ್ಕಂಥ ಬಸ್ನ ನಿರ್ವಾಹಕರು ಮತ್ತು ಚಾಲಕರ ಮೇಲೆ ಹಾಕಿರ್ತಕ್ಕಂಥ ಕೇಸ್ನ ಈ ಕೂಡಲೇ ವಾಪಸ್ ತೆಗಿಬೇಕು. ಮತ್ತು ಆ ಹೆಣ್ಮಗಳು ಏನು ಬಸ್ ಸಂಚಾರ ಮಾಡುವಂಥ ಸಂದರ್ಭದಲ್ಲಿ ನನ್ನ ಮೇಲೆ ಅತ್ಯಾಚಾರ ಆಗಿದೆ ಅಂತಕ್ಕಂಥ ರಾಜಾರೋಷವಾಗಿ ಹೇಳಿರ್ತಕ್ಕಂಥದ್ದನ್ನು ಕೂಡ ಈ ಕೂಡಲೇ ಅದ್ರ ಬಗ್ಗೆ ಸಮಗ್ರವಾದ ತನಿಖೆ ಮಾಡಬೇಕು. ಏನು ಬೆಳಗಾವಿನಲ್ಲಿ ಸಾಕಷ್ಟು ಗಡಿನಾಡ ಪ್ರದೇಶದಲ್ಲಿ ಇರ್ತಕ್ಕಂಥ ಸಮಸ್ಯೆಗಳ ಬಗ್ಗೆ ರಾಜ್ಯ ಸರ್ಕಾರ ಸೂಕ್ತವಾದಂಥ ಕ್ರಮವನ್ನು ಜರುಗಿಸಬೇಕು. ಇವತ್ತು ಗಡಿನಾಡ ಪ್ರದೇಶದಲ್ಲಿ ಇರ್ತಕ್ಕಂಥ ಎಲ್ಲ ಕಾರ್ಖಾನೆಗಳಲ್ಲೂ ಕೂಡ ಇತರೆ ಭಾಷೆಯ ಜನ ತುಂಬಿ ತುಳುಕ್ತಾ ಇದ್ದಾರೆ ವಿನ ಅಲ್ಲಿ ಯಾವುದೇ ಕಾರಣಕ್ಕೂ ಕನ್ನಡಿಗರಿಗೆ ಆದ್ಯತೆ ಇಲ್ಲ. ಈ ಕೂಡಲೇ ಕನ್ನಡಿಗರಿಗೆ ಆದ್ಯತೆ ಕೊಡಬೇಕು. ನಾವು ಏನು ಮೂರು ಮುಕ್ಕಾಲು ಓಟ್ಗೋಸ್ಕರ ಜನವನ್ನ ಓಲೈಸುವ ಮಟ್ಟಕ್ಕೆ ರಾಜಕಾರಣಿಗಳು ಇರಬಾರ್ದು. ಇವತ್ತು ನಮ್ಮ ನಾಳ್ದಂಥ ಎಲ್ಲ ಸರ್ಕಾರಗಳು ಕನ್ನಡಿಗರ ಮೇಲೆ ಅನ್ಯಾಯವನ್ನ ಮಾಡ್ಕೊಬತ್ತಾವೆ. ಸಂವಿಧಾನದಲ್ಲಿ ಕಾನೂನಾತ್ಮಕವಾಗಿ ನಾವು ಏನು ರಾಜ್ಯ ಸರ್ಕಾರದಲ್ಲಿ ಆ ಆಡ ಆಡಳಿತ ಭಾಷೆ ಏನಿದೆಯೋ ಅದಕ್ಕೆ ಆದ್ಯತೆಯನ್ನು ಕೊಡಬೇಕು ಅಂತಕ್ಕಂಥ ಸಂವಿಧಾನ ಇದ್ರೂ ಕೂಡ ನಮ್ಮ ನಾಳ್ದಂಥ ಸರ್ಕಾರಗಳು ಅವೆಲ್ಲವನ್ನು ಗಾಳಿಗೆ ತೂರಿ ಕೆಲವೇ ಕೆಲವು ಮತಕ್ಕೋಸ್ಕರ ಜನಾಂಗೀಯ ವ್ಯವಸ್ಥೆ, ಭಾಷೆ ವ್ಯವಸ್ಥೆ ಸಾಕಷ್ಟು ಆರೋಪಗಳ ಮಾಡ್ತಾ ಇದ್ರು ಕೂಡ ಮೌನ ವಹಿಸಿರೋದು ನಿಜಕ್ಕೂ ಅಕ್ಷಮ್ಯ ಅಪರಾಧ. ಈ ಕೂಡಲೇ ಅವೆಲ್ಲವನ್ನು ಸರಿಪಡಿಸಲಿಲ್ಲ ಅಂದ್ರೆ ಉಗ್ರವಾದಂಥ ಹೋರಾಟವನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣದ ವತಿಯಿಂದ ರಾಜ್ಯಾದ್ಯಂತ ಮಾಡಬೇಕಾಗತ್ತೆ. ಆ ಗಡಿ ಭಾಗದಲ್ಲಿ ಈಗಾಗಲೇ ನಾವು ಜಾಗೃತಿಯನ್ನು ಮೂಡಿಸ್ತಾ ಇದ್ವಿ. ಆದ್ರೆ ಸರ್ಕಾರ ಅದಕ್ಕೆ ಸೂಕ್ತವಾದಂಥ ನೆರವನ್ನು ನೀಡಬೇಕು ಅಂತ ಈ ಮೂಲಕ ಒತ್ತಾಯಿಸ್ತೇನೆ.
ಪ್ರತಿಭಟನೆಯಲ್ಲಿ ಸುನಿಲ್ ಕುಮಾರ್, ಥಾಮಸ್ ಬೆಂಜಮಿನ್, ಶ್ರೀನಿವಾಸ್ ಭಗವಾನ್ ಸೇರಿದಂತೆ ಹಲವರು ಭಾಗಿಯಾಗಿದ್ದರು. ಹಲಗೂರು ಹೋಬಳಿ ದಳವಾಯಿ ಕೋಡಿಹಳ್ಳಿ ಶ್ರೀ ಬಸವೇಶ್ವರ ದೇವಸ್ಥಾನದ ಸಂರಕ್ಷಣಾ ಕಾರ್ಯಕ್ರಮ ಹಾಗೂ ಧಾರ್ಮಿಕ ಸಮಾರಂಭ ಮತ್ತು ದಾನಿಗಳಿಗೆ ಸನ್ಮಾನ ಕಾರ್ಯಕ್ರಮ ದೇವಸ್ಥಾನದ ಆವರಣದಲ್ಲಿ ನಡೆಯಿತು. ದಳವಾಯಿ ಕೋಡಿಹಳ್ಳಿ ಗ್ರಾಮದಲ್ಲಿರುವ ಕೃಷ್ಣ ರುಕ್ಮಿಣಿ ದೇವಸ್ಥಾನದಿಂದ ಕುಂಭ ಹೊತ್ತ ಮಹಿಳೆಯರ ಜೊತೆ ವೀರಗಾಸೆ ತಮಟೆ ನಗಾರಿಯೊಂದಿಗೆ ದೇವಸ್ಥಾನಕ್ಕೆ ಅವರನ್ನ ಕರೆತರಲಾಯಿತು. ರಾಮಲಿಂಗೇಶ್ವರ ಮಠ ಯಡವಾಣಿ ಅಮೃತೂರು ಬಸವಾನಂದ ಸ್ವಾಮೀಜಿಯವರು ಮಾತನಾಡಿ, ದಳವಾಯಿ ಕೋಡಿಹಳ್ಳಿ ಬಸವೇಶ್ವರ ದೇವಸ್ಥಾನದ ಸಂಪ್ರೋಕ್ಷಣಾ ಕಾರ್ಯಕ್ರಮ ಹಾಗೂ ಧಾರ್ಮಿಕ ಸಮಾರಂಭ ಮತ್ತು ದಾನಿಗಳಿಗೆ ಸನ್ಮಾನ ಹಮ್ಮಿಕೊಂಡಿದ್ವಿ. ಮೂರ್ತಿಗೆ ಹಾಗೂ ಕಳಸಕ್ಕೆ ತೀರ್ಥ ಪ್ರೋಕ್ಷಣಾ ಕಾರ್ಯಕ್ರಮ, ಹೋಮ ಹವನ ನಡೆಸಿದ್ದೀರಿ. ದೇವರ ಆರಾಧನೆ ಅನ್ನೋದು ಭಕ್ತಿಯ ಆರಾಧನೆ ತುಂಬುವ ಕಾರ್ಯಕ್ರಮ. ಯಾವ ಗ್ರಾಮದಲ್ಲಿ ದೇವರ ಆರಾಧನೆ ಹಾಗೂ ಹೋಮ ಹವನ ನಡೆಸ್ತಾರೋ ಅಲ್ಲಿ ದೇವಾದಿ ದೇವತೆಗಳು ನೆಲೆಸಿರುತ್ತಾರೆ. ಸ್ವಾಹ ಎನ್ನುವ ಶಬ್ದ ದೇವಾದಿ ದೇವತೆಗಳಿಗೆ ವನಸ್ಪತಿಗಳ ಮೂಲಕ ತಲುಪುತ್ತೆ. ದಳವಾಯಿ ಕೋಡಿಹಳ್ಳಿ ಗ್ರಾಮಸ್ಥರು ಇಂತಹ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವವರು ನೀವೇ ಪುಣ್ಯವಂತರು ಎಂದರು.
ಮನಸ್ಸಿನಿಂದ ಪೂಜೆ ಮಾಡಿ ಆರಾಧನೆ ಮಾಡಿದ್ದೆ ಆದ್ರೆ ಬಸವಣ್ಣ ನಿಮ್ಮ ಜೊತೆ ಒಂದಲ್ಲ ಒಂದು ದಿನ ಮಾತಾಡ್ತಾನ. ನೀವು ಇದನ್ನ ಯಾವ್ದು ಮಾಡ್ದೆ ಬೇರೆ ಏನಾರ ಮಾಡಿದ್ರೆ ಬಸವಣ್ಣ ಮಾತಾಡಂಗಿಲ್ಲ, ಹಿಂಗಾಲಿಂದ ಒದ್ದು ಮನಿ ಕಳಿಸ್ತಾನವ.
ಬಸವಣ್ಣಗೆ ಎಷ್ಟು ಕಾಲಿರ್ತಾವು? ನಾಲ್ಕು ಕಾಲುಗಳು, ನಾಲ್ಕು ವೇದಗಳು, ನಾಲ್ಕು ಯುಗಗಳು. ಮತ್ತೆ ನೀವು ಹಿಂಗ್ ಇಂಥ ಇದ್ರಾಗಿದ್ದ ನೀವು ಬೇರೆ ಏನಾರ ಮಾಡಿದ್ರೆ ಬಸವಣ್ಣ ಮುಂದೆ ಎರಡು ಕೊಂಬು ಅದಾವ. ಯಾಕದಾವಂಗ? ಯಾರು ಸಮಾಜಕ್ಕೆ ಕಂಟಕರಾಗಿರ್ತಾರೋ, ಜನರಿಗೆ ತೊಂದರೆಯನ್ನ ಕೊಡ್ತಿರ್ತಾರಲ್ಲ, ಆ ಕೊಂಬುಗಳಿಂದ ತಿವಿದು ನಿಮ್ ಆ ಸದ್ಭಕ್ತರನ್ನ ರಕ್ಷಣೆ ಮಾಡ್ತಾನ ಅವ ಬಸವಣ್ಣ, ಸುಮ್ನ ಅಲ್ಲ. ಅಂತ ಒಂದು ಬಸವಣ್ಣನ ಭಕ್ತಿಯ ಭಂಡಾರ ಇಲ್ಲಿ ಉಕ್ಕಿ ತುಂಬಿ ಹರಿತಾ ಇದೆ ಇವತ್ತಿನ ದಿನ. ನಿನ್ನೆ ಇವತ್ತು ಪೂಜ್ಯರ ಒಂದು ಸಾನ್ನಿಧ್ಯ ನಿಮ್ಮ ಗ್ರಾಮದಲ್ಲಿ ಎಲ್ಲಾ ದೇವತೆಗಳು ಬಂದು ಹವಿಸನ್ನ ಸ್ವೀಕಾರ ಮಾಡಿದ್ದಾರೆ. ಬಸವಣ್ಣನ ಒಂದು ಕೃಪಾ ಆಶೀರ್ವಾದ ತುಂಬಾ ನಿಮ್ಮ ಮೇಲಿದೆ. ನೀವೆಲ್ಲರೂ ಪುಣ್ಯವಂತರು.
ಇದೇ ಸಂದರ್ಭದಲ್ಲಿ ದಾನಿಗಳನ್ನ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಆದಿಚುಂಚನಗಿರಿ ಶಾಖಾ ಮಠದ ರಾಮನಗರ ಶ್ರೀ ಶ್ರೀ ಅನ್ನದಾನ ಸ್ವಾಮೀಜಿ, ಶಿವಾನಂದ ಶಿವಾಚಾರ್ಯ ಸ್ವಾಮೀಜಿ ಪೂರಿಗಾಲಿ, ದಳವಾಯಿಕೋಡಿಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಪಾರ್ವತಿ, ಗ್ರಾಮಸ್ಥರಾದ ಶಿವ ಕೆಂಚೇಗೌಡ, ಕುಮಾರ್ ಎವಿಟಿ, ಪ್ರಧಾನ ಅರ್ಚಕರಾದ ಶಿವಸ್ವಾಮಿ, ಬಸವಲಿಂಗ, ಗೂಳಿಗೌಡ, ಸಿದ್ದಲಿಂಗಸ್ವಾಮಿ, ಶಿವಸ್ವಾಮಿ, ಶಿವರಾಜು ಹಾಗೂ ಗ್ರಾಮಸ್ಥರು ಹಾಜರಿದ್ದರು. ನಂತರ ಅನ್ನಸಂತರ್ಪಣೆಯ ಕಾರ್ಯಕ್ರಮ ನಡೆಯಿತು. ವಿಷ್ಣುಪ್ರಿಯ ಚಲನಚಿತ್ರ ರಾಜ್ಯಾದ್ಯಂತ ಉತ್ತಮ ಪ್ರದರ್ಶನ ಕಾಣ್ತಾ ಇದ್ದು, ಇಂದು ಮಂಡ್ಯದ ಗುರುಶ್ರೀ ಚಿತ್ರಮಂದಿರಕ್ಕೆ ವಿಷ್ಣುಪ್ರಿಯ ಚಿತ್ರದ ನಾಯಕ ನಟ ಶ್ರೇಯಸ್ ಕೆ ಮಂಜು ಭೇಟಿ ನೀಡಿ ಪ್ರೇಕ್ಷಕರ ಜೊತೆ ಕುಳಿತು ಸಿನಿಮಾ ವೀಕ್ಷಿಸಿದರು. ಚಿತ್ರಮಂದಿರದ ಬಳಿ ಪಟಾಕಿ ಸಿಡಿಸಿ ನಟ ಶ್ರೇಯಸ್ ಕೆ ಮಂಜು ಅವರಿಗೆ ಅಭಿಮಾನಿಗಳು ಅಭಿನಂದಿಸಿದರು ಮತ್ತು ಚಿತ್ರ ವೀಕ್ಷಿಸಿದ ಸಿನಿಪ್ರೇಮಿಗಳಿಂದ ಭಾರಿ ಮೆಚ್ಚುಗೆ ವ್ಯಕ್ತವಾಗಿದೆ. ಈ ಸಂದರ್ಭದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ನಟ ಶ್ರೇಯಸ್, ನಾನು ಮಂಡ್ಯದಲ್ಲೇ ಓಡಾಡಿಕೊಂಡು ಬೆಳೆದವನು, ನನಗೂ ಮಂಡ್ಯಕ್ಕೂ ಬಹಳ ನಂಟಿದೆ. ರಾಜ್ಯಾದ್ಯಂತ ಚಲನಚಿತ್ರ ಉತ್ತಮವಾಗಿ ಪ್ರತಿಕ್ರಿಯೆ ವ್ಯಕ್ತವಾಗ್ತಾ ಇದೆ. ಇಂದು ಮಂಡ್ಯಕ್ಕೆ ಭೇಟಿ ನೀಡಿ ಪ್ರೇಕ್ಷಕರ ಜೊತೆ ಕುಳಿತು ವೀಕ್ಷಿಸಿ ಎಂಜಾಯ್ ಮಾಡಿದೆ. ಪ್ರೇಕ್ಷಕರ ವಿಸಿಲ್ ಚಪ್ಪಾಳೆಯಿಂದ ಖುಷಿಯಾಗಿದೆ ಅಂತ ಹೇಳಿದರು. ಇದೊಂದು ಕ್ಯೂಟ್ ಲವ್ ಸ್ಟೋರಿ ಆಗಿದ್ದು ಎಲ್ಲರೂ ಚಿತ್ರಮಂದಿರದಲ್ಲಿ ನಮ್ಮ ವಿಷ್ಣುಪ್ರಿಯ ಚಲನಚಿತ್ರವನ್ನ ವೀಕ್ಷಿಸಬೇಕು ಅಂತ ಮನವಿ ಮಾಡಿದರು.
ತುಂಬ ಒಳ್ಳೆ ಅದ್ಭುತವಾಗಿ ರೆಸ್ಪಾನ್ಸ್ ಬರ್ತಾರೆ. ಸೊ ಬಂದಾಗ ನಾನು ಸುಮ್ಮನೆ ಹಿಂದೆ ಕುತ್ಕೊಂಡು ಸೈಲೆಂಟಾಗಿ ನೋಡ್ತಾ ಇದ್ದೆ, ಯಾವ ಯಾವ ಡೈಲಾಗ್ ವಿಸಿಲ್ ಹೊಡ್ತಾರೆ, ಏನು ಎಂಜಾಯ್ ಮಾಡ್ತಾರೆ ಅಂತ. ಸೊ ಎಂಜಾಯ್ ಮಾಡೋದು ಅದು ನಮ್ಮದಲ್ಲ, ಅವರು ಕೆಳಗಡೆ ಒಳಗಡೆ ಕರ್ಕೊಂಡು ಬಂದಾಗ ಅವ್ರೇನು ಇಷ್ಟಪಡ್ತಾರೆ ಅವ್ರಿಗೆ ಸಂಬಂಧಪಟ್ಟಿದ್ದು. ಸೊ ತುಂಬ ಜನ ತುಂಬ ಡೈಲಾಗ್ಸ್ ಇಷ್ಟಪಡ್ತಾರೆ, ಎಂಜಾಯ್ ಮಾಡ್ತಾರೆ. ಸೊ ಖುಷಿ ಆಗುತ್ತೆ ಇಷ್ಟು ನೋಡೋ ಸಾಕು. ಮಂಡ್ಯ ಹುಡುಗರಿಗೆ ಏನು ಹೇಳ್ಬೇಕಂದ್ರೆ, ನಾನು ಇಲ್ಲೇ ಮಂಡ್ಯ ಪಕ್ಕ ಇಲ್ಲಿ ಇರೋದಿಲ್ಲ, ನಮ್ಮದು ಮಾರ್ಸಿನಹಳ್ಳಿ ಕೆಸ್ತೂರು ಇಲ್ಲಿ ಬೆಳೆದಿದ್ದು. ನಮ್ಮ ಮಾಮ ಇವರು ನಾನು ಯಾವಾಗಲೂ ಚಿಕ್ಕ ವಯಸ್ಸಲ್ಲಿ ಇಲ್ಲೇ ಓಡಾಡ್ಕೊಂಡು ಬೆಳೆದಿದ್ದ ಹುಡುಗ ಕೂಡ ನಾನು. ಸೊ ನನಗೆ ಮಂಡ್ಯ, ನಮ್ಮ ಅತ್ತಿಗೆ ಕೂಡ ಮಂಡ್ಯದವರು. ಸೊ ಮಂಡ್ಯಗೂ ನನಗೂ ಒಂಥರ ನಂಟಿದೆ. ಸೊ ಇವತ್ತು ನಮ್ಮ ಮಂಡ್ಯ ಜನತೆ ಹೇಗೆ ನೋಡ್ತಾರೋ ಅಂತ ನಾನು ಸೈಲೆಂಟಾಗಿ ಬಂದು ಆಡಿಯನ್ಸಾಗಿ ನಾನು ಕೂತ್ಕೊಂಡು ಹೇಗೆ ಎಂಜಾಯ್ ಮಾಡ್ತಾರೆ, ಏನು ಎಂಜಾಯ್ ಮಾಡ್ತಾರೆ ನೋಡೋದು ನೋಡೋಕೆ ಬಂದೆ. ಯಾಕಂದ್ರೆ ಒಬ್ಬ ಕಲಾವಿದಂಗೆ ಅದೇ ಇಂಪಾರ್ಟೆಂಟ್ ಅಲ್ವಾ, ಏನು ಇಷ್ಟಪಡ್ತಾರೆ ಅನ್ನೋದು ನೋಡೋದು ನಮ್ಮ ಕರ್ತವ್ಯ. ಸೊ ಖುಷಿ ಆಯ್ತು ಎಲ್ಲ ಸ್ಟೂಡೆಂಟ್ಸ್ ಮಧ್ಯದಲ್ಲಿ ನೋಡಿದ್ದೀವಿ ಇವತ್ತು. ಸೊ ಇವತ್ತು ನೆಕ್ಸ್ಟ್ ಮೈಸೂರು ಈ ಕಡೆ ಎಲ್ಲ ಓಡಾಡ್ತಾ ಇದ್ದೀನಿ. ನಾನು ರೆಕಾರ್ಡ್ ಮಾಡೋದು ಸರ್, ಹುಡುಗರಲ್ಲಿ ನಾನು ಬಂದಿದ್ದೀನಿ ಅಂತ ಯಾರಿಗೂ ಗೊತ್ತಿಲ್ಲ, ನಾನು ಹೇಳು ಬಿಡಿ ಅಂತ ಹೇಳಿದೆ. ಸೊ ನಾವು ಬಂದಿದ್ದೀವಿ ಅಂತ ಹೇಳಿದ್ರೆ ಹೆಚ್ಚಿನ ಮಟ್ಟದಲ್ಲಿ ಕೂಗಾಡ್ತಾರೆ. ಅದು ಬೇಡ, ಆರ್ಗ್ಯಾನಿಕ್ಕಾಗಿ ಏನೇನು ಇಷ್ಟಪಡ್ತಾರೆ, ಏನಾದ್ರು ವಿಸಿಲ್ ಹೊಡಿತಾರೆ. ಸೊ ಅವ್ರು ಎಲ್ಲೆಲ್ಲಿ ವಿಸಿಲ್ ಹೊಡಿತಾರೆ, ಎಲ್ಲೆಲ್ಲಿ ಕಿಚ್ಚಾಡ್ತಾರೆ, ಅದೇ ರೆಸ್ಪಾನ್ಸ್, ಅದೇ ಗುಡ್ ಅಂತ. ಸೊ ಒಂದು ಬಾಲ್ ಬಂದಾಗ ಸಿಕ್ಸ್ ಹೊಡೆದ್ರೆ ಬ್ಯಾಟಿಂಗ್ ಬ್ಯಾಟಿಂಗ್ ಚೆನ್ನಾಗಿ ಆಡ್ತಾರೆ ಅಂತ ಹೆಂಗೆ ಅರ್ಥ ಇರುತ್ತೋ, ಡೈಲಾಗ್ ಬಂದಾಗ ವಿಸಿಲ್ ಹೊಡೆದ್ರೆ ಅಲ್ಲೇ ಗೊತ್ತು ಡೈಲಾಗ್ ಗೆದ್ದಿದೆ ಅಂತ. ಸೊ ಇದಕ್ಕಿಂತ ಇನ್ನೇನು ಜಜ್ಮೆಂಟ್ ಇಲ್ಲ, ರೆಸ್ಪಾನ್ಸ್ ಬೇಡ. ಅವ್ರ ವಿಸಿಲ್ ಅವ್ರ ಚಪ್ಪಾಳೆಯಿಂದ ಬಿಗ್ಗೆಸ್ಟ್ ಜಜ್ಮೆಂಟ್. ಅದಕ್ಕೆ ಸೊ ಒಳ್ಳೆ ರೆಸ್ಪಾನ್ಸ್ ಇದೆ ಸರ್, ಪಿಕ್ ಆಗ್ತಾರೆ. ಯಾಕಂದ್ರೆ ಇದೊಂದು ರೆಗ್ಯುಲರ್ ಆ್ಯಕ್ಷನ್ ಸಿನಿಮಾ ಆಗಿಲ್ದಿರೋದ್ರಿಂದ, ಒಂದು ಲವ್ ಸ್ಟೋರಿ ಆಗಿರೋದ್ರಿಂದ, ಒಂದು ಕ್ಯೂಟ್ ಇನ್ನೋಸೆಂಟ್ ಲವ್ ಸ್ಟೋರಿ ಆಗಿರೋದ್ರಿಂದ ನಿಧಾನಕ್ಕೆ ಲವ್ ಸ್ಟೋರಿಗಳು ಯಾವತ್ತೂ ಜೀವ ಜಾಸ್ತಿ. ಸೊ ಸ್ಲೋ ಆಗಿ ಪಿಕಪ್ ಆಗುತ್ತೆ ಅದು. ಸೊ ಪಿಕ್ ಆಗ್ತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ಏನು ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಗೋಪಿ ಸುಂದರ್ ಅವ್ರಿಗೂ ಹಾಗೂ ನಮ್ಮ ಟೆಕ್ನಿಷಿಯನ್ ಕ್ಯಾಮ್ರಾಮನ್ ವಿನೋದ್ ಅವ್ರಿಗೂ ಹಾಗೂ ಡೈರೆಕ್ಟರ್ ಕಂಪ್ಲೀಟ್ ಕ್ರೆಡಿಟ್ಸ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅವ್ರೇನು ಮಾಡ್ಸೋದೊಂದು ಮಾಡೋದು ನಮ್ಮ ಕರ್ತವ್ಯ ಅಷ್ಟೇ, ಇಷ್ಟು ಚೆನ್ನಾಗಿ ಆಗ್ತಾರೆ. ಮುಂದಿನ ಸಿನಿಮಾ ಬಂದು ನೆಕ್ಸ್ಟು ದುನಿಯಾ ವಿಜಯ್ ಅವರು ಸಹ ಜೊತೆಗೆ ನನ್ನೊಂದು ಸಿನಿಮಾ ಬರ್ತಾಯಿದೆ. ಸೊ ನಾನು ದುನಿಯಾ ವಿಜಯ್ ಅವ್ರ ಜೊತೆ ಆ್ಯಕ್ಟ್ ಮಾಡ್ತಾ ಇದ್ದೀನಿ, ಎಸ್ ನಾರಾಯಣ ಅವ್ರು ಡೈರೆಕ್ಟ್ ಮಾಡ್ತಾರೆ. ಸೊ ಆದಷ್ಟು ಬೇಗ ಹೇಳ್ತೀನಿ, ಅದ್ರ ಬಗ್ಗೆ ತಿಳಿಸ್ತೀನಿ. Thank you sir, ಎಲ್ಲರಿಗೂ thank you. ಪ್ರೇಕ್ಷಕರಿಗೆ ಒಳ್ಳೆ ಸಿನಿಮಾ ಬಂದಾಗ ಹೆಚ್ಚಿನ ಮಟ್ಟದಲ್ಲಿ ಬಂದು ನೋಡಿ ಹರ್ಸಿ ಅಂತ ಕೇಳ್ಕೊತೀನಿ. ಜೊತೆಗೆ ಮ ನಿಮ್ಮ ಮಂಡ್ಯ ರಿಲೇಟಿವ್ ಕೂಡ ನಾನು, ಮಂಡ್ಯದ ಹುಡುಗ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲೇ ಅಕ್ಕಪಕ್ಕ ಊರು ಹುಡುಗನ ಇಲ್ಲೇ ಬೆಳ್ಕೊಂಡು ಓಡಾಡ್ದನು. ಸೊ ನಿಮ್ಮೆಲ್ಲ ಪ್ರೀತಿ, ವಿಶ್ವಾಸ, ಆಶೀರ್ವಾದ ನನ್ನ ಮೇಲೆ ಅಂತ ನಾನು ಕೇಳ್ಕೊತೀನಿ. Thank you.
ದಂಪತಿಗಳಿಬ್ಬರು ಸಮಾಜ ಸೇವೆ ಹೆಸರುವಾಸಿಯಾಗಿ ಮದ್ದೂರು ತಾಲೂಕಿನ ಅಜ್ಜಹಳ್ಳಿ ಗ್ರಾಮದ ಸಮಾಜಮುಖಿ ಸೇವೆಯಲ್ಲಿ ತೊಡಗಿದ್ದಾರೆ. ಚೈತ್ರ ಮತ್ತು ಶಶಿಧರ್ ಎಂಬ ಇಬ್ಬರು ದಂಪತಿಗಳು ಸರ್ಕಾರಿ ನೌಕರರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಬೆಂಗಳೂರಿನ ಕರ್ನಾಟಕ ಜನಸ್ನೇಹಿ ಅನಾಥಾಶ್ರಮಗಳಿಗೆ ಊಟ ಹಾಗೂ ಬಟ್ಟೆ ವ್ಯವಸ್ಥೆ, ರಂಗಭೂಮಿ ಕಲಾವಿದರಿಗೆ ಪ್ರೋತ್ಸಾಹ, ಪ್ರಾಕೃತಿಕ ವಿಕೋಪಕ್ಕೆ ಒಳಗಾದ ಕುಟುಂಬಗಳಿಗೆ ನೆರವು ಸೇರಿದಂತೆ ಅನೇಕ ಸಮಾಜಮುಖಿ ಕಾರ್ಯಗಳನ್ನು ಮಾಡುವ ಮೂಲಕ ಜನರ ಸೇವೆ ಮಾಡ್ತಿದ್ದಾರೆ. ಈ ಮೂಲಕ ಜನಸೇವೆಯಲ್ಲಿ ಹೆಸರುವಾಸಿಯಾಗಿದ್ದಾರೆ.
ಕೊಟ್ಟೆ ಕೊಟ್ಟೆ. ಹಾಂ ಹಾಂ. ಸೊ ಯಾವಾಗ ಬೇಕಾದ್ರೂ ಏನು ಬೇಕಾದ್ರೂ ಆಗ್ಬೋದು.
ಅಂದರೆ ನಮ್ಮ ಬಣ್ಣದ ಜಗತ್ತು ಅಣ್ಣವ್ರ ಜೊತೆಗೆ ಬಂದು ಅವ್ರಿಗೆ ಯಾವಾಗಲಿಂದ thanks ಹೇಳಿಲ್ಲ.
ತುಂಬ ಇದಾಗಿದೆ. ಅಂದರೆ ನನಗೆ ಪ್ರೀತಮ್ ಅವ್ರು ಇದನ್ನ ಹೇಳಿದ್ದು, ಈ ಥರ ಒಬ್ಬರು ಹೇಮಂತ್ ಅವ್ರು ಕನ್ನಡಿಗ ಅವರು ಈ ಥರ ಎಲ್ಲ ಮಾಡ್ತಿದ್ದಾರೆ ಅಂತ. ನಂಗೆ ತುಂಬ ಖುಷಿ ಆಯಿತು. ದೂರ ಅನ್ನೋದು ಹೇಳಿದ್ರಿ, ಬಟ್ ದೂರ ನಂಗೆ ನಿಜವಾಗ್ಲೂ ಫೀಲ್ ಆಗಲಿಲ್ಲ. ನಮ್ಮದೇ ಲೇಟ್ ಆಯಿತು ಬಂದು, ಬಟ್ ಬಂದ ತಕ್ಷಣ ಮುಖಗಳು ನೋಡಿ ಒಂಥರ ಬಂದು ದೂರದಿಂದ ಬಂದಿದ್ದಕ್ಕೂ ಸಾರ್ಥಕ ಅಂತ ಅಂತ ಅನ್ನಿಸ್ತು. ನಿಮಗೆಲ್ಲ ಖುಷಿ ಆಯಿತು ಅನ್ಕೋತೀನಿ.
ಆ್ಯಕ್ಚುಲಿ ಈಗ ಈಗ ಹುಟ್ಟುಹಬ್ಬ ಮಾಡ್ಕೋಬೇಕಾದ್ರೆ ಮತ್ತು ವೆಡ್ಡಿಂಗ್ ಆ್ಯನಿವರ್ಸರಿ, ಏನೇ ಫಂಕ್ಷನ್ ಮಾಡ್ಕೋಬೇಕಾದ್ರೆ ಫ್ರೆಂಡ್ಸು ರಿಲೇಟಿವ್ಸ್ ಎಲ್ಲ ಪಬ್ಬಿಗೆ ಕರ್ಕೊಂಡು ಹೋಗೋದು, ಫೈವ್ ಸ್ಟಾರ್ ಹೋಟ್ಲಿಗೆಲ್ಲ ಕರ್ಕೊಂಡು ಹೋಗೋದು, ಟ್ರೀಟ್ ಕೊಡ್ಸೋದೆಲ್ಲ ಮಾಡ್ತೀವಿ. ಅವ್ರಿಗೆ ಆಲ್ರೆಡಿ ಹೊಟ್ಟೆ ತುಂಬಿರುತ್ತೆ, ಹೊಟ್ಟೆ ತುಂಬಿದವ್ರಿಗೆ ಊಟ ಹಾಕ್ತೀವಿ. ಅದ್ರ ಬದಲು ಯಾವುದೇ ಒಂದು ಫಂಕ್ಷನ್ ಆಗಲಿ, ಬರ್ಡೇ ಆಗಲಿ, ವೆಡ್ಡಿಂಗ್ ಆ್ಯನಿವರ್ಸರಿ ಆಗಲಿ, ಏನೇ ಒಂದು ಫಂಕ್ಷನ್ ಆಗಲಿ, ಈ ಥರ ಅನಾಥಾಶ್ರಮಕ್ಕೆ ಬಂದು ಹೊಟ್ಟೆ ಹಸ್ದವ್ರಿಗೆ ಊಟ ಹಾಕೋದ್ರಲ್ಲಿ ಸಿಗೋ ತೃಪ್ತಿ ಇನ್ನೊಂದಿಲ್ಲ. ಸೊ ಹಾಗಾಗಿ ಎಲ್ಲರೂ ಎಷ್ಟು ಸಾಧ್ಯನೋ ಅಷ್ಟು ಅನಾಥಾಶ್ರಮಗಳಲ್ಲಿ ಅನಾಥರಿರ್ತಾರಲ್ಲ, ಅವ್ರಿಗೆ ಊಟ ಹಾಕಬೇಕು ಅಂತ.